ಕಾಂಗ್ರೆಸ್ ಪಂಚ ಗ್ಯಾರಂಟಿಗಳ ಮೂಲಕನೇ ಅಧಿಕಾರದ ಗದ್ದುಗೆ ಏರಿದ್ದು ಅನ್ನೋದು ಅಕ್ಷರಶಃ ನಿಜ. ಲೋಕಸಭೆಯಲ್ಲೂ ಕೂಡ ಇದೇ ಅಸ್ತ್ರವನ್ನ ಇಟ್ಕೊಂಡ್ರೂ ನಿರೀಕ್ಷಿತ ಫಲಿತಾಂಶ ಬರಲಿಲ್ಲ. ಆದರೆ ಲೋಕಸಭಾ ಚುನಾವಣೆ ಆದ್ಮೇಲೆ ಮಹಿಳೆಯರ ಅಕೌಂಟ್ಗೆ ಈ ಗ್ಯಾರಂಟಿ ಹಣ ಬರ್ತಾ ಇಲ್ಲ. ಹೀಗಾಗಿ ಸರ್ಕಾರದ ವಿರುದ್ಧ ಜನ ಹಿಡಿಶಾಪ ಹಾಕ್ತಿದ್ದಾರೆ. 2 ತಿಂಗಳಿಂದ ಮಹಿಳೆಯರ ಅಕೌಂಟ್ಗೆ ಹಣ ಬರ್ತಾ ಇಲ್ಲ. ಈಗ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಜ್ಯೋತಿ, ಶಕ್ತಿ ಯೋಜನೆಗಳು ಯಥಾಸ್ಥಿತಿಯಲ್ಲಿ ಮುಂದುವರೆದಿದ್ದು, Gruhalakshmi, Annabhagya, Yuva Nidhi ಕುಂಟುತ್ತಾ ಸಾಗ್ತಾ ಇದೆ. ಹೀಗಾಗಿ ಜನ ಸರ್ಕಾರದ ಪಂಚ ಗ್ಯಾರಂಟಿಗಳಿಗೆ ಪಂಚ್ ನೀಡುವಂತಾಗ್ತಾ ಇದೆ. ಮಹಿಳಾ ಸಬಲೀಕರಣ ಹಾಗೂ ಮಹಿಳಾ ಜೀವನ ಶೈಲಿಯ ಸುಧಾರಣೆಯ ಉದ್ದೇಶದೊಂದಿಗೆ ರಾಜ್ಯ ಸರ್ಕಾರ Gruhalakshmi ಯೋಜನೆಯನ್ನ ಘೋಷಿಸಿತು. ಆದರೆ ಅನೇಕರಿಗೆ ಏಪ್ರಿಲ್ ತನಕ ಸಹಾಯಧನ ಬಂದಿದ್ದು, ಮೇ ಜೂನ್ ತಿಂಗಳ ಹಣ ಇನ್ನೂ ಖಾತೆಗೆ ಸೇರಿಲ್ಲ. ಅದೇ Annabhagya ಯೋಜನೆಯಲ್ಲಿ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಡಿ ಅಂತ್ಯೋದಯ ಅನ್ನ ಯೋಜನೆ ಪಡಿತರ ಚೀಟಿದಾರರಿಗೆ 35 ಕೆಜಿ ಆಹಾರ ಧಾನ್ಯ ಕೊಟ್ರೆ, ಆದ್ಯತಾ ಪಡಿತರ ಚೀಟಿದಾರರ ಮನೆಯ ಪ್ರತಿ ಸದಸ್ಯನಿಗೆ 5 ಕೆಜಿ ಅಕ್ಕಿಯನ್ನ ಉಚಿತವಾಗಿ ಕೊಡಲಾಗ್ತಾ ಇತ್ತು. ವಿಧಾನಸಭಾ ಚುನಾವಣೆ ಆದ್ಮೇಲೆ ಆದ್ಯತಾ ಪ್ರತಿಫಲಾನುಭವಿಗೆ ಪ್ರತಿ ತಿಂಗಳು 5 ಕೆಜಿ ಅಕ್ಕಿ ಹಣವನ್ನ ಖಾತೆಗೆ ಜಮೆ ಮಾಡಲಾಗ್ತಿತ್ತು. ಈ ಹಣ ಏಪ್ರಿಲ್ ತನಕ ಸಮರ್ಪಕವಾಗಿ ಬಂದಿದೆ. ಆದ್ರೆ ನಂತರ ಅದೂ ಬಂದಿಲ್ಲ. ಹೀಗಾಗಿ ಮಹಿಳೆಯರು ಕೂಡ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ನಿರುದ್ಯೋಗಿ ಯುವ ಸಮುದಾಯಕ್ಕೆ Yuva Nidhi ಯೋಜನೆಯ ಅಡಿ 3,000 ರೂಪಾಯಿ ಪ್ರತಿ ತಿಂಗಳು ಸಹಾಯಧನ ನೀಡೋದಾಗಿ ಘೋಷಿಸಿತ್ತು. ಆದರೆ ಈಗ ಈ ಯೋಜನೆ ಹಾಗೂ ಯೋಚನೆಯನ್ನೇ ಸರ್ಕಾರ ಮರೆತ ಹಾಗಿದೆ. ರಾಜ್ಯದಲ್ಲಿ ಒಟ್ಟು 1.28 ಕೋಟಿ ಜನರಿಗೆ Gruhalakshmi ಸಹಾಯಧನ ಕೊಡಲಾಗ್ತಾ ಇದ್ದು, ಹಣ ಮಾತ್ರ ಬಂದಿಲ್ಲ. ಈಗಾಗಲೇ ವಿರೋಧ ಪಕ್ಷಗಳ ನಾಯಕರು ಇದನ್ನೇ ಅಸ್ತ್ರ ಮಾಡಿಕೊಂಡು ಸರ್ಕಾರದ ವಿರುದ್ಧ ಮುಗಿ ಬೀಳ್ತಾ ಇವೆ. ಸರ್ಕಾರ ಇಲ್ಲಿ ತನಕ ಇದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಹಣ ಬಿಡುಗಡೆ ಮಾಡುತ್ತೋ ಅಥವಾ ಯೋಜನೆಯನ್ನೇ ನಿಲ್ಲಿಸುತ್ತೋ ಅನ್ನೋದನ್ನ ನೋಡಬೇಕು. ಆದ್ರೆ ಗೃಹಲಕ್ಷ್ಮಿಯರು ಮಾತ್ರ ಸರ್ಕಾರದ ವಿರುದ್ಧ ಗರಂ ಆಗ್ಬಿಟ್ಟಿದ್ದಾರೆ. ಪಂಚ ಗ್ಯಾರಂಟಿ ಯೋಜನೆಯನ್ನ ಪರಿಷ್ಕರಿಸಬೇಕು, ಇಲ್ಲ ಅಂದ್ರೆ ನಮ್ಗೆ ಉಳಿಗಾಲ ಇಲ್ಲ ಅನ್ನೋ ಕೂಗು ಆಡಳಿತಾರೂಢ ಪಕ್ಷದ ಶಾಸಕರು ಕೂಡ ಹೇಳ್ತಾ ಇದ್ದಾರೆ. ಆಡಳಿತಾರೂಢ ಪಕ್ಷದ ಶಾಸಕರಿಂದ ಕೂಡ ಕೇಳಿ ಬರ್ತಾ ಇರೋ ಹೊತ್ತಲ್ಲಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಚರ್ಚೆಗಳು ಶುರುವಾಗಿದೆ. ಇತ್ತೀಚಿನ ಅನೇಕ ಬೆಳವಣಿಗೆಗಳು ಹಾಗೆ ತೀರ್ಮಾನಗಳು ಇಂಥದ್ದೊಂದು ಚರ್ಚೆಯನ್ನ ಹುಟ್ಟುಹಾಕಿದೆ. ಆರ್ಥಿಕ ಪರಿಸ್ಥಿತಿ ನಿಭಾಯಿಸೋದು ಅಷ್ಟೊಂದು ಸಲೀಸಲ್ಲ ಅನ್ನೋ ಅಭಿಪ್ರಾಯ ಅಧಿಕಾರಿಗಳ ವಲಯದಲ್ಲೂ ಇದೆ. ವಿದ್ಯುತ್ ಸರಬರಾಜು ಕಂಪನಿಗಳು ಈಗಾಗಲೇ ತೀವ್ರ ಆರ್ಥಿಕ ಸಂಕಷ್ಟವನ್ನ ಫೇಸ್ ಮಾಡ್ತಾ ಇವೆ. ವಿದ್ಯುತ್ ಖರೀದಿ ಶುಲ್ಕ ಪಾವತಿ ಮಾಡೋದಕ್ಕೆ, ಕಂಪನಿಯ ಇತರ ವೆಚ್ಚಗಳನ್ನು ಭರಿಸೋದಕ್ಕೆ ಕಷ್ಟವಾಗ್ತಾ ಇದೆ ಅನ್ನೋ ಅಂಶ ಇಂಧನ ಇಲಾಖೆಯ ನಡಾವಳಿಯಲ್ಲೇ ಉಲ್ಲೇಖ ಆಗಿದೆ. ಹಾಗೆ ವಿದ್ಯುತ್ ಸರಬರಾಜು ಕಂಪನಿಗಳು ವಿದ್ಯುತ್ ಖರೀದಿ, ಪ್ರಸರಣ ವೆಚ್ಚ ತಿರುವಳಿ ಮಾಡೋದಕ್ಕೆ, ಸಾಲ ಮರುಪಾವತಿ, ಆಡಳಿತ ವೆಚ್ಚ, ಶಾಸನಬದ್ಧ ವೆಚ್ಚ ಪಾವತಿಸೋದ್ರ ಮೇಲೆ ತೀವ್ರ ವ್ಯತಿರಿಕ್ತ ಪರಿಣಾಮ ಉಂಟಾಗಿ ಕಂಪನಿಗಳ ಹಣಕಾಸಿನ ಸ್ಥಿತಿ ಗಂಭೀರ ಆಗಿದೆ ಅನ್ನೋ ಪ್ರಸ್ತಾಪ ಇದೆ. ಇನ್ನೊಂದು ಪ್ರಮುಖವಾದ ವಿಚಾರ ಅಂದ್ರೆ, ವಿದ್ಯುತ್ ಸರಬರಾಜು ಕಂಪನಿಗಳು ವಿವಿಧ ಹಣಕಾಸು ಸಂಸ್ಥೆಗಳಿಂದ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಸಾಲ ಪಡೆದು ಈ ಒಂದು ವೆಚ್ಚವನ್ನ ಭರಿಸ್ತಾ ಇವೆ. ಹಾಗೆ ವಿದ್ಯುತ್ ಖರೀದಿದಾರ ಕಂಪನಿಗಳಿಗೆ ನಿಗದಿತ ಅವಧಿಯ ಒಳಗಡೆ ಖರೀದಿ ಶುಲ್ಕ ಪಾವತಿಸೋದಕ್ಕೂ ಸಾಧ್ಯ ಆಗದೆ ಲೇಟ್ ಪೇಮೆಂಟ್ ಸರ್ಚಾರ್ಜ್ ಪಾವತಿಸ್ತಾ ಇದೆ ಅನ್ನೋ ಅಂಶ ಪರಿಸ್ಥಿತಿಯ ಗಂಭೀರತೆಯನ್ನು ತೋರಿಸ್ತಾ ಇದೆ. ಇದು ಗೃಹ ಜ್ಯೋತಿಯ ಸೈಡ್ ಎಫೆಕ್ಟ್ ಆಗಿದ್ರೆ, Gruhalakshmi ಯೋಜನೆಯ ಫಲಾನುಭವಿಗಳು ನಮಗೆ ಹಣ ಬಂದಿಲ್ಲ ಅಂತ ಹೋದ್ ಕಡೆ ಬಂದ್ ಕಡೆ ಚರ್ಚೆ ಮಾಡ್ತಾ ಇದ್ದಾರೆ. ಇದು ಸರ್ಕಾರದ ಗಮನಕ್ಕೆ ಬಂದ್ರೂ ಕೂಡ ಯಾರೂ ಇದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಇನ್ನು ಹಾಲಿನ ಪ್ರೋತ್ಸಾಹ ಧನ ಬಿಡುಗಡೆಯಾಗದೇ ಇರೋದು ಕೂಡ ಜನಸಾಮಾನ್ಯರ ಚರ್ಚೆಯನ್ನ ಬೇರೆ ದಿಕ್ಕಿನ ಕಡೆಗೆ ಕೊಂಡೊಯ್ತಾ ಇದೆ. ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆ ವಿಳಂಬಕ್ಕೆ ಬೊಕ್ಕಸದಲ್ಲಿ ಹಣದ ಕೊರತೆಯೇ ಕಾರಣ ಅಂತ ಹೇಳಲಾಗ್ತಿದೆ. ಮಾಹಿತಿಗಳ ಪ್ರಕಾರ ಆಗಸ್ಟ್ನಿಂದ ವೇತನ ಪರಿಷ್ಕರಣೆ ಜಾರಿಯಾಗತ್ತೆ ಅಂತ ಹೇಳ್ತಾ ಇದ್ರು ಉದ್ದೇಶಪೂರ್ವಕ ವಿಳಂಬಕ್ಕೆ ಹಣಕಾಸು ಪರಿಸ್ಥಿತಿ ಕಾರಣ ಅಂತ ಹೇಳಲಾಗ್ತಿದೆ. ಕಳೆದ ಸರ್ಕಾರದಲ್ಲಿ ಸಾಕಷ್ಟು ಸುದ್ದಿಯಲ್ಲಿದ್ದ ಗುತ್ತಿಗೆದಾರರು ಈಗ ಪುನಃ ಕೆರಳಿ ನಿಂತಿದ್ದಾರೆ. ಬಿಬಿಎಂಪಿಯಿಂದಲೇ 2.25 ಸಾವಿರ ಕೋಟಿ ರೂಪಾಯಿ ಬಾಕಿ ಬರಬೇಕಾಗಿದೆ ಅಂತ ದನಿ ಎತ್ತಿದ್ದಾರೆ. ಹಾಗೆ ಜಲಸಂಪನ್ಮೂಲ, ಲೋಕೋಪಯೋಗಿ, ಸಣ್ಣ ನೀರಾವರಿ ಇಲಾಖೆಗಳಲ್ಲಿ ಎಲ್ಒಸಿ ಬಿಡುಗಡೆ ವಿಳಂಬವಾಗ್ತಾ ಇರೋದು, ಹಾಗೆ ಹಿಂದಿನ ಅವಧಿಗಳಿಗೆ ಕಂಪೇರ್ ಮಾಡಿದ್ರೆ ಕಡಿಮೆ ಮೊತ್ತ ಬಿಡುಗಡೆಗೂ ಹಣಕಾಸು ಹೊಂದಾಣಿಕೆ ಸರ್ಕಾರಕ್ಕೆ ಕಷ್ಟವಾಗ್ತಿದೆ ಅಂತ ವಿಶ್ಲೇಷಿಸಲಾಗ್ತಿದೆ. ಮುಖ್ಯವಾಗಿ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸೋದಕ್ಕೆ ಪರಿಶಿಷ್ಟ ಜಾತಿ ಪಂಗಡದ ಉಪಯೋಜನೆಗೆ ಮೀಸಲಾದ ಹಣವನ್ನ ಗೃಹಜ್ಯೋತಿ, Gruhalakshmi, ಶಕ್ತಿ, Yuva Nidhi, Annabhagya ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಳ್ಳಲಾಗ್ತಿದೆ. ಈ ಮೂಲಕ ಸರ್ಕಾರದ ಒಟ್ಟು ಬಜೆಟ್ ಮೇಲಾಗೋ ಹೊರೆಯನ್ನ ತಗ್ಗಿಸೋದಕ್ಕೆ 14,000 ಕೋಟಿ ರೂಪಾಯಿ ಸೇರಿದ ಹಾಗೆ ಒಟ್ಟಾರೆ 16,000 ಕೋಟಿ ರೂಪಾಯಿ ಬಳಸೋದಕ್ಕೆ ಒಪ್ಪಿಗೆ ಕೊಡಲಾಗಿದೆ. ಗ್ಯಾರಂಟಿ ಹಾಗೂ ಇತರೆ ಯೋಜನೆಗಳಲ್ಲಿ ಎಸ್ಸಿ ಎಸ್ಟಿ ಫಲಾನುಭವಿಗಳ ಸಂಖ್ಯೆ ಪ್ರಸ್ತಾಪ ಮಾಡಿ ಆ ಪ್ರಕಾರ ಅನುದಾನವನ್ನ ಡೈವರ್ಟ್ ಮಾಡಲಾಗಿದೆ. ಈ ಮೂಲಕ ಎಸ್ಸಿ ಎಸ್ಟಿ ಅನುದಾನದ 35% ಅನ್ನ ಗ್ಯಾರಂಟಿಗೆ ಬಳಸಿಕೊಳ್ಳಲಾಗ್ತಿದೆ. ಈ ಕ್ರಮದಿಂದ ಸರ್ಕಾರದ ನಿರ್ದಿಷ್ಟ ಉದ್ದೇಶ ಈಡೇರಿದ್ರೂ ಪರಿಶಿಷ್ಟ ಜಾತಿ ಪಂಗಡದ ಉಪಯೋಜನೆ ಕಾನೂನಿನ ಪರಿಕಲ್ಪನೆಗೆ ತದ್ವಿರುದ್ಧ ಅನ್ನೋ ಅಭಿಪ್ರಾಯ ಕಾಂಗ್ರೆಸ್ ವಲಯದಲ್ಲೇ ಕೇಳಿಬರ್ತಿದೆ. ಪ್ರತಿಪಕ್ಷ ಕೂಡ ಸರ್ಕಾರದ ನಿಲುವನ್ನ ಖಂಡಿಸಿ ಜಾಗೃತಿ ಮೂಡಿಸೋದಕ್ಕೆ ಯೋಜನೆಯನ್ನ ರೂಪಿಸ್ತಾ ಇದೆ. ರಾಜ್ಯದ ಬೊಕ್ಕಸವನ್ನು ಕೂಡ ಬರಿದು ಮಾಡಿಕೊಂಡು ಜನಸಾಮಾನ್ಯರ ಮೇಲೆ ದಿನಕ್ಕೊಂದು ಬೆಲೆ ಏರಿಕೆಯ ಬರೆ ಎಳಿತಾ ಇರೋ ರಾಜ್ಯ ಸರ್ಕಾರ ಜನ ವಿರೋಧಿ ಸರ್ಕಾರ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಕ್ರೋಶ ಹೊರಹಾಕಿದ್ದಾರೆ. ಅತಿ ಹೆಚ್ಚು ಬಜೆಟ್ ಮಂಡಿಸಿರೋ ಸಿದ್ದರಾಮಯ್ಯನವರ ಅನುಭವ ಈ ಸಂಕಷ್ಟ ಸಂದರ್ಭದಲ್ಲಿ ನೆರವಿಗೆ ಬರಬಹುದು ಅನ್ನೋ ವಾದ ಕಾಂಗ್ರೆಸ್ನಲ್ಲಿದೆ. ಹಣಕಾಸು ಸಚಿವರಾಗಿ, ಮುಖ್ಯಮಂತ್ರಿಯಾಗಿ ಅರ್ಥವ್ಯವಸ್ಥೆ ಬಗ್ಗೆ ತಿಳಿದುಕೊಂಡಿರೋದ್ರಿಂದ ತಕ್ಷಣಕ್ಕೆ ಎದುರಾಗ್ತಾ ಇರೋ ಬಿಕ್ಕಟ್ಟಿಗೆ ಪರಿಹಾರ ಕಂಡುಕೊಳ್ತಾರೆ ಅನ್ನೋ ಅಂದಾಜು ಕೈ ನಾಯಕರಿಗಿದೆ. ಇತ್ತೀಚೆಗೆ ಪೆಟ್ರೋಲ್ ಡೀಸೆಲ್ ತೆರಿಗೆ ಹೆಚ್ಚಿಸಿದ್ದು ಕೂಡ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಳ್ಳೋ ಭಾಗ.
ಇದೇ ರೀತಿ ಇನ್ನಷ್ಟು ಮೂಲಗಳಿಂದ ಆದಾಯ ಹೆಚ್ಚಿಸೋ ಪ್ರಯತ್ನ ಸಾಗಿದೆ ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ಸರ್ಕಾರದ ಈ ಕ್ರಮಕ್ಕೆ ಪ್ರತಿಪಕ್ಷಗಳು ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿ ಆಕ್ರೋಶ ಹೊರಹಾಕಿ ಪ್ರತಿಭಟನೆ ಮಾಡಿದ್ರೂ ಕೂಡ ಯಾವುದೇ ಬದಲಾವಣೆಯಂತೂ ಆಗ್ತಾ ಇಲ್ಲ. ಇದನ್ನ ಸರ್ಕಾರ ಯಾವ ರೀತಿ ನಿಭಾಯಿಸುತ್ತೆ? ಒಟ್ನಲ್ಲಿ ರಾಜ್ಯದ ಆರ್ಥಿಕ ಪರಿಸ್ಥಿತಿ ತೀವ್ರ ಹದಗೆಟ್ಟಿದೆ ಅನ್ನೋ ಆಕ್ರೋಶವನ್ನ ಬಿಜೆಪಿ ಹೊರಹಾಕ್ತಾ ಇದೆ, ಸಾಕಷ್ಟು ಆರೋಪಗಳನ್ನು ಕೂಡ ಮಾಡ್ತಾ ಇದೆ. ಇದಕ್ಕೆ ಕಾಂಗ್ರೆಸ್ನಿಂದ ಯಾವ ರೀತಿ ಉತ್ತರ ಬರುತ್ತೆ? ಮುಂದಿನ ಬಜೆಟ್ನಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ? ಕಾದು ನೋಡಬೇಕು.